Hi hello welcome back to Suma Pranamya daily vlogs YouTube channel. Friends, ನಾನಿವತ್ತು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದ್ರೆ ಗುದಗಿನ ಹುಗ್ಗಿ ಅಂತಾರೆ ರೀ ನಮ್ಮ ಕಡೆ. ಇದನ್ನು ಭಾಳ ಮಾಡ್ತಿದ್ರು ಮೊದ್ಲಕ್ಕೆ, ಈಗೀಗ ಕಡಿಮೆ ಆಗೈತಿ. ಯಾಕಂದ್ರೆ ಇದಕ್ಕೆ ಟೈಮ್ ಸ್ವಲ್ಪ ಭಾಳ ಹಿಡಿತೈತಿ, ಇದನ್ನು ಹೊಸದು ಮಾಡಬೇಕಾಗತ್ತೆ. ಅದು ಹೆಂಗೆ ಮಾಡೋದಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ ಬರ್ರಿ. ಒಂದು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕೊಂಡೇನಿ ರೀ ನಾನಿಲ್ಲಿ ಸಾನಿಸಿ, ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೇನಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಈ ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಗತ್ತೆ ರೀ ಚಂದಾಗ. ಈ ಇದು ಗುದ್ಗಿನ ಹುಗ್ಗಿ ಭಾಳ ಮಾಡ್ತಿದ್ರಿ ಮೊದ್ಲಿನ ಕಾಲದಾಗ ಮತ್ತು ನಾವು ಸಣ್ಣರಿದ್ದಾಗ. ಈಗೀಗ ಇದು ಕಡಿಮೆ ಆಗೈತ್ರಿ ಮಾಡೋದು, ಯಾಕಂದ್ರೆ ಇದು ಸ್ವಲ್ಪ ಹೊಸದು ಮಾಡಬೇಕಲ್ಲ, ಟೈಮ್ ಭಾಳ ಹಿಡಿತೈತಿ. ಇದನ್ನ ಗಣೇಶ ಚತುರ್ಥಿ ಈ ಥರ ಹಬ್ಬದಾಗೆಲ್ಲ ಭಾಳ ವಿಶೇಷವಾಗಿ ಮಾಡ್ತಿರ್ತಾರೆ. ಈಗ ಚಪಾತಿ ಹಿಟ್ಟಿನ ಹದಕ್ಕೆ ನಾ ಚಂದಾಗ ಕಲ್ಸ್ಕೊಳತ್ತೇನೆ ರೀ. ಇದನ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಈ ಹುಗ್ಗಿ. ಮಕ್ಳಿಗೂ ಭಾಳ ಇಷ್ಟ ಆಗ್ತದೆ. ಯಾಕಂತಂದ್ರೆ ಇದು ಹೊಸದು ಮಕ್ಕಳೆಲ್ಲ ನೋಡಿದಾಗ ಮ್ಯಾಗಿ ಮ್ಯಾಗಿ ಅಂತಂದು ಫೀಲ್ ಮಾಡ್ತಾರೆ. ಯಾಕಂದ್ರೆ ನನ್ನ ಮಗಳು ಅದು ಅಂತಿರ್ತಾಳೆ, ಅದಕ್ಕೆ ನಾ ಹೇಳಾತೀನಿ. ನಾನು ಇದು ಹುಗ್ಗಿ ಮಾಡುವಾಗ ನನ್ನ ಮಗಳು ಬಂದು ಮ್ಯಾಗಿ ಮಾಡಾತಿ ಮಮ್ಮಿ, ಮ್ಯಾಗಿ ಮಾಡಾತಿ ಅಂತಂದು ಕೇಳ್ತಿರ್ತಾಳೆ. ಅವರಿಗೂ ಇಂಟ್ರೆಸ್ಟ್ ಬರುತ್ತೆ, ಮ್ಯಾಗಿದೇನೋ ಮಾಡ್ಯಾರ ಇವತ್ತು ರೆಸಿಪಿ ಅಂತಂದು ಅವರು ತಿನ್ನಕ್ಕೆ ಇಷ್ಟಪಡ್ತಾರೆ. ನನ್ನ ಮಗಳು ಮಾತ್ರ ಭಾಳ ಇಷ್ಟಪಟ್ಟು ತಿಂತಾಳೆ ಈ ಹುಗ್ಗಿನ. ನೀವು ಒಂದ್ಸಲ ಮಾಡಿಕೊಡ್ರಿ, ನಿಮ್ಮ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಇದು ಕ್ರೀಮಿ ಟೇಸ್ಟ್ ಕೊಡುತ್ತೆ ತಿನ್ನುವಾಗ, ಅದಕ್ಕೆ ಭಾಳ ಇಷ್ಟಪಡ್ತಾರೆ. ದೊಡ್ಡವರು ಸಣ್ಣವರು ಎಲ್ರಿಗೂ ಇಷ್ಟ ಆಗುತ್ತೆ ಈ ಹುಗ್ಗಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಷ್ಟ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತೀನಿ ನಾನು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ, ನಮಗೂ ಒಂದು ಮೋಟಿವೇಶನ್ ಸಿಗ್ತೈತಿ. ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡೆ ನೋಡಿರಿ. ಇದನ್ನ ಸ್ವಲ್ಪ ಮುಚ್ಚಿಡಬೇಕಾಗತ್ತೆ ಒಂದು ಹತ್ತು ಹದಿನೈದು ನಿಮಿಷ. ಆವಾಗ ಅದು ಹಿಟ್ಟು ಚಂದಾಗನ ಮ್ಯಾರಿನೇಟ್ ಆಗಿರುತ್ತೆ, ಅವಾಗ ಚಂದ ಬರ್ತಾವ್ರಿ ಹೊಸಿವಾಗ ಹುಗ್ಗಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಚರಿಗೆ ನೀರು ಹಾಕ್ಕೊಳತ್ತೀನಿ. ನಾವು ಹಿಟ್ಟನ್ನ ಯಾವ ಪ್ರಮಾಣದಾಗ ತೊಗೋತೀವಿ ಅದ್ರ ಮೇಲೆ ನೀರು ಮತ್ತು ಬೆಲ್ಲನ ತೊಗೋಬೇಕಾಗತ್ತೆ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ ಏನು ಬ್ಯಾಡ್ರಿ. ಬೆಲ್ಲ, ಗೋಧಿ ಹಿಟ್ಟು ಮತ್ತು ಏಲಕ್ಕಿ ಪೌಡ್ರ್ ಮತ್ತು ಡ್ರೈ ಫ್ರೂಟ್ಸ್ ನಿಮ್ಮ ಆಪ್ಷನಲ್, ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ತುಪ್ಪನೂ ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು. ಹಂಗೆ ಮಾಡಿದ್ರೂ ಭಾಳ ಟೇಸ್ಟ್ ಅನ್ಸುತ್ತಿದ್ದು. ಈಗ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳತ್ತೀನಿ ನಾನು ಈ ನೀರಿಗೆ. ಈ ನೀರು ಬೆಲ್ಲನ ಚಂದಾಗ ಕುದಿಸ್ಕೋಬೇಕ್ರಿ. ಒಬ್ಬೊಬ್ರು ಸಪ್ರೇಟಾಗಿ ಹೊಸದಿದ್ದ ಶಾವ್ಗೆ ಇರ್ತಾವಲ್ರಿ, ಅವನ್ನ ಸಪ್ರೇಟಾಗಿ ಕುದಿಸಿ ಆಮೇಲೆ ಬೆಲ್ಲದ ನೀರು ಅದಕ್ಕೆ ಆ್ಯಡ್ ಮಾಡ್ತಾರೆ. ಆದ್ರೆ ನಾನು ಈ ಥರ ಮಾಡ್ತೀನಿ. ಮೊದ್ಲು ನೀರು ಮತ್ತು ಬೆಲ್ಲನ ಕರಗಿಸಿ ಆ ಹೊಸ್ದಿದ್ದ ಶಾವ್ಗೆ ಏನಿರ್ತಾವೋ ಅವನ್ನ ತೊಗೊಂಬಂದು ಇದ್ರಾಗ ಹಾಕಿ ಕುದಿಸ್ತೇನೆ ರೀ. ಈ ಥರ ಭಾಳ ಟೇಸ್ಟ್ ಬರ್ತೈತ್ರಿ. ಅದು ಸಪ್ರೇಟ್ ಸಪ್ರೇಟಾಗಿ ಕುದಿಸಿ ಮಿಕ್ಸ್ ಮಾಡಿದ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ನಾ ಹಾಗೂ ಟ್ರೈ ಮಾಡಿ ನೋಡಿದ್ದೆ, ಅದು ನನಗೆ ಅಷ್ಟು ಟೇಸ್ಟ್ ಅನಿಸಿಲ್ಲ. ಬಟ್ ಈ ಥರ ಮಾತ್ರ ಭಾಳ ಟೇಸ್ಟ್ ಅನ್ಸುತ್ತೆ. ಈಗ ನೋಡಿರಿ ಹಿಟ್ಟು ಚಂದಾಗ ಇದಾಗೈತಿ. ಈಗ ಇದನ್ನ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಹೊಸಿಬೇಕಾಗತ್ತೆ ರೀ. ನಾವು ಮೊದ್ಲು ನಾವು ಸಣ್ಣರಿದ್ದಾಗ ಶಾ ಇದನ್ನು ಮಾಡ್ತಿದ್ವಿ, ಸೌತಿ ಬೀಜ ಹುಗ್ಗಿ ಅಂತಂದು ಮಾಡ್ತಿದ್ವಿ ನೋಡ್ರಿ. ಆ ಸೌತಿ ಬೀಜ ಎಲ್ಲ ಕಡಿತಿದ್ವಿ ಕೈಲೇ. ಹಂಗನ ಇದನ್ನು ನಾವು ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ತೊಗೋಬೇಕಾಗತ್ತೆ. ನಮ್ಮ ಕೈಗೆ ಅಂಟ್ಕೊಳತ್ತಂದ್ರೆ ಒಣದ ಗೋಧಿ ಹಿಟ್ಟು ಹಚ್ಚಿ ನಾವು ಹೊಸ್ಕೋಬೇಕಾಗತ್ತೆ. ಇಷ್ಟಿಷ್ಟ ಉಳ್ಳಿ ತೊಗೊಳತ್ತೀನಿ ನಾನು, ಸಣ್ಣ ಸಣ್ಣ ಉಳ್ಳಿನ ಹಿಂಗೆ ಹೊಸ್ಕೊಂಡು ಒಂದು ಕೈಯಾಗ ಹಿಡ್ಕೊಂಡು ಒಂದೇ ಕೈಲೇ ಹೊಸಿತೀನಿ. ಇದನ್ನ ಇಟೀಟ ಮಾಡ್ಕೊಂಡು ಕಟ್ ಕಟ್ ಮಾಡಿ ಮಾಡ್ತಾರೆ ಕೆಲವೊಬ್ಬರು, ನಾನು ಹಂಗೆ ಮಾಡಂಗಿಲ್ಲ. ಹಿಂಗೆ ನನಗೆ ಎಷ್ಟು ಉದ್ದ ಹೊಸ್ಯಾಕಾಗುತ್ತೆ ಅಷ್ಟು ಉದ್ದ ಹೊಸಿತೀನಿ, ಅದು ತಂತಾನ ಕಟ್ಟಾಗುತ್ತಲ್ರಿ, ಆವಾಗ ಅದನ್ನ ತಕ್ಕೋಬೇಕು. ಈ ಉದ್ದುದ್ದಗನ ಮಾಡಿದ್ರೆ ಭಾಳ ಚಂದ ಅನ್ಸುತ್ತೆ ಟೇಸ್ಟ್ ಮಾತ್ರ. ಹಿಂಗೆ ಟ್ರೈ ಮಾಡಿರಿ ನೀವು ಒಂದು ಸಲ. ಹಿಂಗೆ ಉದ್ದುದ್ದಗ ಹೊಸಿಯುವಾಗ ಅದು ತಾನೇ ಕಟ್ಟಾಗುತ್ತೆ. ಅದು ಎಷ್ಟು ಕಟ್ಟಾಗುತ್ತೆ ಅಷ್ಟು ತೆಗೆದು ಒಂದು ಪ್ಲೇಟಿಗೆ ಇಟ್ಕೋಬೇಕು. ಹಿಂಗೆ ಎಷ್ಟು ಎಷ್ಟು ಉದ್ದ ಆಗುತ್ತೆ ನೋಡಿ, ಸೈಜ್ ಏನು ಇಷ್ಟ ಆಗ್ಬೇಕಂತಂದೇನಿಲ್ಲ, ಉದ್ದ ಆಗ್ಬೇಕಂತಿಲ್ಲ, ಚಿಕ್ಕ ಆಗ್ಬೇಕಂತಿಲ್ಲ, ಎಷ್ಟು ನಮ್ಮ ಕೈಲಾಗುತ್ತೆ ಅಷ್ಟು ಹೊಸದು ಉದ್ದುದ್ದಗ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನಷ್ಟು ಹಿಂಗೆ ಮಾಡಿ ಇಟ್ಕೋತೇನೆ ನೋಡಿರಿ ನಾನೀಗ ಹೊಸದ ಕೆಲಸ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಚಲೋ ಆಗುತ್ತೆ ಇದು ಹುಗ್ಗಿ ಮಾತ್ರ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿನ ನಾನು ಈ ರೆಸಿಪಿನ ಎಲ್ಲರ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಆದರೆ ಸ್ವಲ್ಪ ಟೈಮ್ ಹಿಡಿತೈತಿ, ಇದು ಹೊಸಿಬೇಕಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತಷ್ಟು. ನೋಡಿರಿ ಹಿಂಗೆ ಹೊಸ್ಕೋಬೇಕು ಒಂದು ಕೈಲೇ. ಹಿಂಗೆ ಹೊಸದು ಒಂದು ಪ್ಲೇಟ್ನ್ಯಾಗ ತೆಗೆದಿಟ್ಕೋಬೇಕ್ರಿ ಅಷ್ಟೂ. ಈಗ ನೋಡಿರಿ ನಾವು ಅಷ್ಟು ತೆಗ್ದಿಟ್ಟೀನಿ. ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟಿಲೆ ಒಂದು ಚಪಾತಿ ಮಾಡೇನ್ರಿ. ಯಾಕಂದ್ರೆ ಈ ಚಪಾತಿನ ನಾವು ಹರಿದು ಅದ್ರೊಳಗೆ ಹಾಕ್ಬೇಕು, ಅವಾಗ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ ಇದು. ಇವಷ್ಟು ಮಾಡ್ಕೊಳಕ್ಕೂ ಟೈಮ್ ಹಿಡಿತೈತಿ. ಹೊಳ್ಳಿ ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದು ಹೊಸ್ದಿದ್ದು ಒಂದು ಚಪಾತಿ ದೊಡ್ಡದಾಗಿ ಲಟ್ಟಿಸ್ಕೊಂಡು ಅದನ್ನ ಕಟ್ ಮಾಡಿ ಮಾಡಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮಾಡಿ ಇದ್ರ ಮೇಲೆ ಹಾಕ್ಬೇಕು. ಈಗ ನೋಡ್ರಿ ಬೆಲ್ಲದ ನೀರು ಕಾಯಕ್ಕೆ ಇಟ್ಟಿದ್ನೆಲ್ಲ, ಆ ನೀರಾಗ ಈ ಹೊಸ್ದಿದ್ದ ಶಾವ್ಗೆ ಎಲ್ಲ ಹಾಕಾತೀನಿ. ನಾ ಶಾವ್ಗೆ ಅಂತ ಕರಿಯಾತೀನಿ, ಮತ್ತು ಗೋಧಿ ಹಿಟ್ಟಿಂದಲೇ ಮಾಡಿದ್ದಕ್ಕೆ. ಮತ್ತು ನೀವು ಬೇರೆ ಶಾವ್ಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ ಚಪಾತಿ ಮಾಡಿದ್ನೆಲ್ಲ, ಅವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಾತೇನಿ ಇದ್ರಾಗನ. ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊಂಡು ಇದನ್ನ ಹರಿದು ಅಷ್ಟು ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಬೇಕ್ರಿ ಈ ಬೆಲ್ಲದ ನೀರಿನ್ಯಾಗ. ಇದು ಕುದಿಬೇಕಾಗತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಕುದಿತೈತದು. ಏನು ಭಾಳ ಹೊತ್ತನ ಟೈಮ್ ಹಿಡಿಯಂಗಿಲ್ಲ. ಇದು ದಪ್ಪ ದಪ್ಪ ಅನ್ನಿಸ್ತಾವು, ಆದರೆ ಏನು ದಪ್ಪ ಏನು ಗಟ್ಟಿ ಏನು ಅನ್ಸಂಗಿಲ್ಲ. ತಿನ್ನುವಾಗ ಮಾತ್ರ ಭಾಳ ಕ್ರೀಮಿ ಟೇಸ್ಟ್ ಕೊಡ್ತೈತಿ. ಎಲ್ಲ ಕುದಿರ್ತಾವೆ, ಚೆಂದಾಗನ ಕುದಿರ್ತಾವೆ, ಏನು ಭಯ ಪಡಬೇಕಾದ ಅವಶ್ಯಕತೆ ಏನಿಲ್ಲ. ಇಷ್ಟು ದಪ್ಪದವು ಕುದ್ದಿರ್ತಾವ ಇಲ್ಲ ಅಂತಂದು ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಚಂದ ಕುದ್ದಿರ್ತಾವೆ, ಒಂದು ಹತ್ತು ನಿಮಿಷದಾಗ ಕುದಿತಾವೆ, ಏನು ಟೈಮ್ ಬೇಕಾಗಂಗಿಲ್ಲ ಇದಕ್ಕೇನು ಭಾಳ.
ಹೊಸಿಯುವಾಗಷ್ಟೇ ಟೈಮ್ ಹಿಡಿತೈತಿ, ಕುದಿಯುವಾಗ ಏನು ಟೈಮ್ ಹಿಡಿಯಂಗಿಲ್ಲ. ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು. ಲೋ ಫ್ಲೇಮ್ನಾಗ ಇಟ್ಟು ಒಂದು ಎರಡು ಏಲಕ್ಕಿನ ಸ್ವಲ್ಪ ಜಜ್ಕೊಂಡು ಹಾಕೊಳತ್ತೀನಿ. ಏಲಕ್ಕಿ ಹಾಕೋದ್ರಿಂದ ಪರಿಮಳ ಭಾಳ ಬರ್ತೈತ್ರಿ. ಇದಕ್ಕೆ ಭಾಳ ಚಂದ ಸ್ಮೆಲ್ ಬರ್ತಿರ್ತೈತಿ ಮಾಡುವಾಗ. ಹುಗ್ಗಿ ಪಾಯಸದ ಸ್ಮೆಲ್ಲ ಎಲ್ಲರಿಗೂ ಇಷ್ಟ ಆಗ್ತೈತಿ. ಮತ್ತು ಈಗ ನಾನು ಒಂದು ಸ್ವಲ್ಪ ಗೋಡಂಬಿ, ಬಾದಾಮು, ಒಣ ದ್ರಾಕ್ಷಿ ಸ್ವಲ್ಪ ತುಪ್ಪದಾಗ ಹುರಿದು ಇಟ್ಕೊಂಡಿದ್ನೆ, ಅವನ್ನ ಹಾಕೊಳತ್ತೀನಿ. ಇವು ಆಪ್ಷನಲ್ ರೀ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತೆ ಅನ್ನೋದಕ್ಕೆ ಹಾಕೊಳತ್ತೀನಿ. ಯಾಕಂದ್ರೆ ಮಕ್ಕಳು ಇಷ್ಟಪಡ್ತಾರೆ ಡ್ರೈ ಫ್ರೂಟ್ಸು ಎಲ್ಲ ನೋಡಿ ಕ್ಯಾಸ ತಿನ್ನಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅನ್ನೋದಕ್ಕೆ ಹಾಕೊಳತ್ತೀನಿ ನಾನು. ಈಗ ನೋಡ್ರಿ ಕುದಿಯಾತೈತಿ, ಒಂದು ಹತ್ತು ನಿಮಿಷ ಕುದ್ರೆ ಸಾಕಿದು. ನೋಡ್ರಿ ಕುದ್ದೈತಿ, ಈ ಕಲರ್ ಚೇಂಜ್ ಆಗೈತಿ. ಕುದ್ದಾಗ ಕಲರ್ ಚೇಂಜ್ ಅನ್ಸುತ್ತೆ. ನಾ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ, ಅದಕ್ಕೋಸ್ಕರನೇ ಇದು ಸ್ವಲ್ಪ ಚಾಕ್ಲೇಟ್ ಕಲರ್ ಬಂದೈತಿ. ಆರ್ಗ್ಯಾನಿಕ್ ಬೆಲ್ಲಲ್ಲೇನ ಮಾಡಿರಿ, ಯಾವುದೇ ಸ್ವೀಟ್ ಆದ್ರೂ ಭಾಳ ಟೇಸ್ಟ್ ಕೊಡ್ತದೆ. ಈ ಬಿಳಿ ಬೆಲ್ಲ ಬರ್ತೈತಲ್ರಿ, ಅದ್ರ ರುಚಿನೂ ಬರಂಗಿಲ್ಲ, ಹೊಳ್ಳೆ ಅದು ಕೆಮಿಕಲ್ ಹಾಕಿ ಮಾಡಿರ್ತಾರೆ ಅಂತಂದು ಹೇಳ್ತಾರೆ. ಅದಕ್ಕೋಸ್ಕರ ನಾ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತೇನೆ ಎಲ್ಲ ಸ್ವೀಟಿಗೂ. ಅದಕ್ಕೆ ಇದು ಸ್ವಲ್ಪ ಬ್ರೌನ್ ಕಲರ್, ಚಾಕ್ಲೇಟ್ ಕಲರ್ ಬರ್ತಾವ್ರಿ ಈ ಸ್ವೀಟ್ಗಳು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಲನ್ನ ಹಾಕೊಳತ್ತೀನಿ. ಈ ಕುದಿಸಿದ ತಕ್ಷಣನೇ ಇದಕ್ಕೆ ಹಾಲು ಹಾಕಿ ಒಂದು ಎರಡು ನಿಮಿಷ ಮುಚ್ಚಿಡ್ರಿ. ಎಷ್ಟು ಮಸ್ತ್ ಟೇಸ್ಟ್ ಬರ್ತದೆ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ರೀಮಿ ಟೇಸ್ಟ್ ಬರ್ತೈತಿ. ಮ್ಯಾಲೆ ಹಾಕೊಂಡು ತಿನ್ನೋಕಿನ್ನ ಈ ಹುಗ್ಗಿ ಏನು ಮಾಡಿರ್ತೇವಲ್ರಿ, ಅದ ಪಾತ್ರೆ ಒಳಗನ ಹಾಲು ಹಾಕಿ ಮುಚ್ಚಿಡ್ರಿ, ಇದು ಭಾಳ ಟೇಸ್ಟ್ ಅನ್ಸುತ್ತೆ. ಹಂಗನೂ ತಿಂತಾರೆ, ಹಂಗನೂ ತಿಂದರೂ ನಡಿತೈತಿ. ಈ ಹಾಲು ಹಾಕಿ ಮುಚ್ಚಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ನೋಡಿರಿ ಒಂದ್ಸಲ ಮಕ್ಕಳು ಭಾಳ ಇಷ್ಟಪಡ್ತಾರೆ. ನನ್ನ ಮಗಳು ಭಾಳ ಇಷ್ಟಪಡ್ತಾಳೆ, ಅದಕ್ಕೋಸ್ಕರನ ನಾ ಹೇಳಾತೇನಿ. ನೋಡಿರಿ ಫೈನಲ್ ಆಗಿ ಹಿಂಗೆ ಬಂದೈತಿ ಈ ಗುದ್ಗಿನ ಹುಗ್ಗಿ. ಭಾಳ ಚಲೋ ಆಗಿರ್ತೈತಿ ಈ ಪಾಯಸ ಮಾತ್ರ. ಒಂದ್ಸಲ ಎಲ್ಲರೂ ಖಂಡಿತ ಟ್ರೈ ಮಾಡಿರಿ ಅಂತ ನಾ ಹೇಳ್ತೀನಿ. ನನ್ನ ಮಕ್ಕಳೆಲ್ಲ ಮ್ಯಾಗಿ ಹುಗ್ಗಿ ಅಂತಂದು ಕರೀತಾಳೆ ಇದಕ್ಕೆ. Thank you. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ.